ತಂಗಿಯರಿಗೆ ಈ ದಿನ ಈ ಒಂದು ಇಲ್ಲಿ ತಾಯಲೂರು, ಮೋತಪಲ್ಲಿ, ಎಮ್ಮೆನತ್ತ, ದೂಲಪಲ್ಲಿ ನಾಲ್ಕು ಗ್ರಾಮ ಪಂಚಾಯತ್ಗಳು ಮಹಿಳೆಯರಿಗೆ ದೀರ್ಘ ಸುಮಂಗಳಿಭವ ಅಂತೇಳಿ ಅರ್ಶನ ಕುಂಕುಮ ಹಬ್ಬ ಮುಂದಕ್ಕಿದೆ ಅಂತೇಳಿ ಎರಡು ತೆಂಗಿನಕಾಯಿ ಕೊಡ್ತಾ ಇರ್ತಕ್ಕಂಥ ಮನುಷ್ಯನು ವ್ಯಕ್ತಿ ನಿಮ್ಮ ಹತ್ರ ಇದ್ದಾರೆ. ಒಂದು ಕಾಸು ಕೂಡ ಇಲ್ಲಿ ಯಾರ್ದು ಇಲ್ಲ ಹಾಕಿಲ್ಲ. ಇಡೀ ಆದಿನಾರಾಯಣ ಊಟ ವ್ಯವಸ್ಥೆ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಚೇರ್ ಆಗಲಿ, ಇದೆಲ್ಲ. ಇದು ಏನಾಯ್ತಂದ್ರೆ ತಾಯ್ದೂರೇ ಮಾಡಬೇಕು ಅಂತ ಹೇಳಿದ್ರು. ಆ ವಿಚಾರ ಇದೆ, ಇಲ್ಲಿ ಹೇಳ್ತೀನಿ. ಈ ಸಭೆಗೆ ಕೇಂದ್ರ ಬಿಂದು ಆಗಿರತಕ್ಕಂಥ ನಮ್ಮ ಸಹೋದರರು, ಮುಳಬಾಗಿಲಿನ ಮಾಜಿ ಶಾಸಕರು, ಕೋಲಾರನ ಹಾಲಿ ಶಾಸಕರು ಕೊತ್ತೂರು ಮಂಜುನಾಥ್ರವರೇ, ಇನ್ನೊಬ್ಬ ನಮ್ಮ ಸಹೋದರರಾದಂಥ ಎಂ ಎಲ್ ಸಿ ಅವರಾದಂಥ ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅನಿಲ್ ಕುಮಾರ್ ಅವರೇ, ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನುಲ್ಲಾ ಖಾನ್ ಅವರೇ, ಈ ಒಂದು ಕಾರ್ಯಕ್ರಮ ಎಲ್ಲ ಈ ವೇದಿಕೆಗೆ ಕೇಂದ್ರ ಬಿಂದುವಾಗಿ ಎಲ್ಲ ಕಷ್ಟ ಸುಖ ಎಲ್ಲ ಮಾಡಿ ಇಷ್ಟು ನೀಟಾಗಿ ಚೌಕಟ್ಟಾಗಿ ಅಚ್ಚುಕಟ್ಟಾಗಿ ಮಾಡಬೇಕಾದ ಕಾರಣಕರ್ತರಾದ ಆದಿನಾರಾಯಣರವರೇ, ಹಿರಿಯರಾದಂಥ ಕೆ ಸದಸ್ಯರಾದಂಥ ಉತ್ತಮ ಶ್ರೀನಣ್ಣವರೇ ಮತ್ತು ಆಲಂಗೂರು ಶಿವಣ್ಣನವರೇ, ಕಾಂಗ್ರೆಸ್ ವೆಂಕಟೇಶ್ ಅವರೇ, ಈ ವೇದಿಕೆಯಲ್ಲೆಲ್ಲ ಮಹಿಳಾ ಸಂಘದವರು ನಮ್ಮ ನೀಲಮ್ಮನವರೇ, ನಮ್ಮ ಆಚಾರ್ಯ ಧರ್ಮಪತ್ನಿ ಕೂಡ ಬಂದಿದ್ದಾರೆ. ಈಗ ಈ ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷೆಯಾದಂಥವ್ರು ಮತ್ತು ಹಿಂದ್ಗಡೆ ಎಲ್ಲ ಇದನ್ನ ಅನ್ಯತಾ ಭಾವಿಸಬೇಡಿ ದಯವಿಟ್ಟು. ಇಲ್ಲಿ ಬಿಟ್ಟಿದ್ರೆ ಯಾರಾದ್ರೂ ಎಲ್ಲ ಎಲ್ಲರದ್ದು ಹೇಳ್ಬೇಕಾಗತ್ತೆ. ಇಲ್ಲಿ ಕಾರ್ಯಕ್ರಮ ಇವಾಗ ಏನಾಗಿದೆ ಅಂದ್ರೆ, ನಮ್ಮ ಕಾರ್ಯಕ್ರಮ ಏನಾಗಿದೆ ಅಂದ್ರೆ, ನಾವು ಮೊದಲನೇದಾಗಿ ಇಲ್ಲಿ ಮಾಡಬೇಕು ಅಂದಾಗ ನಮ್ಮ ಹುಡುಗರು ಮೊದಲನೇ ಕಾರಣಕರ್ತರು ಆದಿನಾರಾಯಣ್ ಹೇಳಿದ್ರು. ಇದಕ್ಕೆ ರಂಗಪ್ಪನವ್ರು ಇಲ್ಲೇ ಮಾಡಬೇಕು ಅಂದ್ರು. ನಮ್ಮ ಸರ್ವಜ್ಞಗೌಡ ನಮ್ಮ ಸಹೋದರ ಆದಂತ, ಇಲ್ಲ ಅಣ್ಣ ಎಲ್ಲ ನಾನು ಫೋನಲ್ಲಿ ನೋಡಿದ್ದೀನಿ, ಏನು ಇಲ್ಲ, ನಾವು ಮಾಡ್ಬೋದು ಅಂತ. ಸರಿ, ನಾವು ಪೂರ್ವಭಾವಿ ಸಭೆ ಮಾಡಿ, ನೋಡಪ್ಪ ತಾಯಿನೂರು ಯಾವತ್ತೂ ಕೂಡ ಒಳ್ಳೆ ಕಾರ್ಯಕ್ರಮ ನಾವು ಮುಖ್ಯಮಂತ್ರಿನ ಕೂಡ ಇಲ್ಲಿ ಕರೆಸಿದ್ವಿ ಮಂಜುನಾಥ್ ಶಾಸಕರಾಗಿದ್ದಾಗ, ಆವಾಗೂ ಸಕ್ಸಸ್ ಐತಿ. ಯಾವತ್ತೂ ಕೂಡ ನಮ್ದು ಎಡವಿಲ್ಲ. ಇವತ್ತೇನೋ ನನಗೆ ಮಳೆ ಇದ್ದಂಗಿದೆ ಪಂಚಾಂಗ ರೀತಿಯ ನೋಡಿದ್ರೆ ನೋಡಿ ಅಂದ್ರೆ ಇಲ್ಲ ಅಂತ ಹೇಳಿದ್ರು. ಇಲ್ಲ ಅಂದ್ಮೇಲೆ ಎಲ್ಲ ಶುರು ಮಾಡಿದ್ವಿ, ಎಲ್ಲ ಪೂರ್ವಭಾವಿ ಸಭೆಗಳು ಮಾಡಿದ್ವಿ. ಮೂರು ಹದ ಬಿತ್ತು ನಿನ್ನೆ ಇಲ್ಲ ಮೊನ್ನೆ ಸಾಯಂಕಾಲ, ರಾತ್ರಿ ನಾಲ್ಕು ಹದ ಬಿತ್ತು. ಬೆಳಗ್ಗೆ ಐದು ಗಂಟೆಗೆ ಬಂದ್ರೆ ಇಲ್ಲಿ ಏನಿದೆ, ಏನ್ ನಿಲ್ಸ್ಬಿಡೋಣಪ್ಪ ಅಂತ ಅಂತ ನಮ್ಗೆ ಇದಕ್ ಬಂದ್ಬಿಡ್ತು. ಸರ್ ಆಧಾರ ಎಲ್ಲಿದೆ ಅಂದ್ರೆ ನಾನು ಬರ್ತಾ ಇದ್ದೀನಿ ಎಲ್ಲ ಅಂದ್ರು. ಎಲ್ಲ ಬಂದ್ರು ನಮ್ಮವರು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದೂಲಪಲ್ಲಿ ಗ್ರಾಮದ ಹೆಸರುಗಳು ಹೇಳೋದಲ್ಲ, ರವಿ, ಶ್ರೀ ರವಿ, ರಾಮಕೃಷ್ಣಪ್ಪನಾಗಲಿ, ವೆಂಕೋಬ್ರಾವ್ ಆಗಲಿ, ಸುಬ್ರಹ್ಮಣ್ಯ ರೆಡ್ಡಿ ಆಗಲಿ, ರಮೇಶ್ ಆಗಲಿ, ಮತ್ತು ತಾಯ್ಲೂರು ರಂಗಪ್ಪ ಆಗಲಿ, ಆಮೇಲೆ ಇವರು ಅಯ್ಯಪ್ಪ ಆಗಲಿ, ಪಳನೆ ಆಗಲಿ, ಇನ್ನು ಎಲ್ಲ ನಮ್ಮ ಜ್ಞಾನೇಶು ಎರಡು ರಾತ್ರಿಯಿಂದ ಕೂಡ ಅವ್ರಿಗೆ ಇದಿಲ್ಲ, ನಾಗಭೂಷಣ ಆಗಲಿ, ಎಲ್ಲರೂ ಕಷ್ಟಪಟ್ಟರು. ಓತ್ಪಿಲ್ ಪಂಚಾಯತ್ ಆನಂದ್ ಆಗಲಿ, ನಮ್ಮ ಶಿವಪ್ರಕಾಶ್ ಆಗಲಿ, ಸುರೇಶ್ ಆಗಲಿ, ನಮ್ಮ ಬಾಬು ರೆಡ್ಡಿ ಆಗಲಿ, ಎಲ್ಲರೂ, ಇನ್ನು ನಾಗರಳ್ಳಿ ಅವರು ಎಲ್ಲ ಬಾಬು ಎಲ್ಲರೂ ಇದ್ದಾರೆ. ಇವರೆಲ್ಲ ಕಷ್ಟಪಟ್ಟಿದ್ದಕ್ಕೆ ಇವತ್ತು ಈ ಒಂದು ಸಾರ್ಥಕ ಫಲಿತ ಲಭಿಸಿದೆ ನಮ್ಗೆ. ಅವ್ರಿಗೆ ಅಭಿನಂದನೆಗಳು ಹೇಳ್ಬೇಕಾಗುತ್ತೆ ನಾವು. ಈ ನಾಲ್ಕು ಪಂಚಾಯತಿಯಲ್ಲಿ ನಮ್ಮ ಇನ್ನೂ ಇದ್ದಾರೆ, ನಾಗರಾಜ್ ರೆಡ್ಡಿ ಇದ್ದಾರೆ, ನಮ್ಮ ನಾಗರಾಜ್ ಇದ್ದಾರೆ, ನಮ್ಮ ಇವರು ಸರ್ವಜ್ಞಗೌಡ, ಇನ್ನು ಹಳ್ಳಿಗಳೆಲ್ಲ ಇದ್ದಾರೆ. ದಯವಿಟ್ಟು ಅನಿತಾಬಾದ್ ಜಫರುಲ್ಲಾ ಇದ್ದಾರೆ. ಎಲ್ಲರೂ ಕೂಡ ಈ ಕಷ್ಟಪಟ್ಟು ಕಷ್ಟಪಟ್ಟು ಜನ ಅನ್ನೋಂಥದ್ದು ನಾವಿಷ್ಟು ಬರ್ತಾರೆ ಅಂತ ನಾನು ಅನ್ಕೊಂಡಿಲ್ಲ. ಇವತ್ತು ನೋಡಿದ್ರೆ ನಮ್ಮ ಟಾರ್ಗೆಟ್ಗೆ ಇನ್ನೊಂದು ಸಾವಿರ ಜನ ನಮ್ಮ ಮಹಿಳೆಯರು ನಮ್ಗೆ ಒಗ್ಗಟ್ಟು ಆ ಕಾರ್ಯ ಏನು ಸೀರೆಗೋಸ್ಕರನೇ ಬಂದಿಲ್ಲ ಅಂತಿಲ್ಲ, ನಮ್ಮ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಈ ಒಂದು ಮನೆ ಮಗನಾಗಿ ಮಾಡ್ತಾ ಇದ್ದಾನೆ, ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕು ಅಂತೇಳಿ ಇವತ್ತೆಲ್ಲರೂ ಬಂದಿದ್ದಾರೆ. ಆ ಮಹಿಳೆಯರಿಗೆಲ್ಲ ನಾನು ದೊಡ್ಡವರಿಗೆ ಅವ್ರ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ, ಚಿಕ್ಕವ್ರಿಗೆ ಆಶೀರ್ವಾದ ಮಾಡ್ತೀನಿ. ನಮ್ಮ ಸಹೋದರಿಯರು ಒಂದೇ ಶಿಸ್ತಾಗಿದ್ದು, ಇಲ್ಲಿ ಯಾರು ನೋಡಿ ತಾಯ್ಲೂರು ಈ ಸೆಕ್ಟರ್ನಲ್ಲಿ ಎಷ್ಟು ಬುದ್ಧಿವಂತರು ಅಂತ ನೀವು ಇವತ್ತು ಒಳ್ಳೆ ಹೆಸರು ತಗೋಬೇಕು. ಆಯಾ ಕಂಪಾರ್ಟ್ ನಲ್ಲಿ ಐನೂರು ಐನೂರು ಜನಕ್ಕೆ ತೆಂಗಿನಕಾಯಿ ಇಟ್ಟಿದ್ದೀವಿ, ಅರಿಶಿನ ಕುಂಕುಮ ಸೀರೆ ಅಲ್ಲಲ್ಲೇ ವ್ಯವಸ್ಥೆ ಮಾಡಿದ್ದೀವಿ. ವಾಲಂಟಿಯರ್ ಇದ್ದಾರೆ ಅವರು. ಒಂದೇ ಅರ್ಧ ಗಂಟೆಯಲ್ಲಿ ಎಲ್ಲ ಬ್ಲಾಕ್ಗಳು ಕ್ಲಿಯರ್ ಆಗುತ್ತೆ. ದಯವಿಟ್ಟು ಹತ್ರ ಪಡಬಾರ್ದು. ಎಲ್ರಿಗೂ ಕುಂಕುಮ ಇದು ಅರ್ಶಿನ ಕುಂಕುಮ ಆತ್ಮ ಏನು ಮನಸ್ಸು ಮಾಡಿದ್ದಾರೋ ಅದನ್ನ ನೆರವೇರಿಸಬೇಕು ಅಂತೇಳಿ ನಿಮ್ಮಲ್ಲಿ ಆತ್ಮ ಇನ್ನೂ ಒಂದು ಆಶೀರ್ವಾದ ಮಾಡ್ಬೇಕು ಅಂತೇಳಿ ಕೂಡ ನಾನು ಕೋರ್ಕೊಡ್ತಾ ಇದ್ದೀನಿ. ಇದಾಲ್ದಿರ ಇವತ್ತೊಂದಿನ ಮೊನ್ನೆ ನಿನ್ನೆ ಬೆಳಗ್ಗೆ ನಾನು ಪೇಪರ್ ಓದಿದೆ, ಸಂಯುಕ್ತ ಕರ್ನಾಟಕ ಎರಡನೇ ಪ್ಯಾರ ನಮ್ಮ ಉತ್ತರ ಸೀನನ ನೋಡಿದ ಸಬ್ಜೆಕ್ಟ್ ಏನಂದ್ರೆ, ದೀರ್ಘ ಸುಮಂಗಲಿ ಭವ ಮಹಿಳೆಯರಿಗೆ ಮಾತ್ರ ಗಂಡಸರಿಗೆ ಏನು ಇಲ್ವಾ ಅಂತ ಕ್ವಶನ್ ಮಾರ್ಕ್ ಆಗಿದ್ರು. ಹೇಳ್ತೀನಿ, ನಮ್ಮ ಗಂಡಸರೆಲ್ಲ ದಯವಿಟ್ಟು ಅಣ್ಣ ತಮ್ಮಂದ್ರು ತಪ್ಪು ತಿಳ್ಕೋಬೇಡಿ, ನಿಮ್ಮದೇ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳ್ಬೋದು. ಅರ್ಶಿನ ನಾವು ಕೊಟ್ರೆ ಅರ್ಶಿನ ಕುಂಕುಮ ಎಲ್ಲಿಟ್ಕೊಳ್ತಾರೆ ಅವರು? ಹೇಳಿ, ಯಾರಾದ್ರೂ ಬೈಲ್ವಾ? ಎಲ್ಲಿಟ್ಕೊಳ್ತಾರೆ? ಮಾಂಗಲ್ಯ. ಮಾಂಗಲ್ಯ ಯಾರು ಕಟ್ಟಿದ್ದು? ಏ ಅದು ಮಾಂಗಲ್ಯ ಕಟ್ಟಿದ್ದು ಗಂಡಸರು. ಅದು ಯಾರಿಗ ಹೋಗೋದು ಆಯುಸ್ಸು? ನಮ್ಮ ಗಂಡಸರಿಗೆ ಪೂರ್ಣ ಆಯುಸ್ಸಿರ್ಲಿ, ದೀರ್ಘ ಸುಖಮಂಗಲಿ ಭವ ಅಂತೇಳಿ ಅದು ಮಾಡಿದ್ದು.
ಅವಾಗ ಯಾರು ಗಂಡಸರಿಗೆಲ್ಲ ಹೋಗಿದ್ದು, ಅವ್ರು ಕ್ವಶನ್ ಮಾರ್ಕ್ ಕಾರಣ ಅದು ತಪ್ಪು. ಸೀರೆ ಅವ್ರು ಕಟ್ಕೊಳ್ತಾರೆ, ಆಶೀರ್ವಾದ ಎಲ್ಲ ಗಂಡಸ ಗಂಡಸರಿಗೆ ಆಗೋದು. ದಯವಿಟ್ಟು ಇದು ಅರ್ಥ ಮಾಡ್ಕೋಬೇಕು. ಇಬ್ಬರಿಗೂ ಸೇರಿದ ಕಾರ್ಯಕ್ರಮ ಇದು. ಯಾವುದೋ ಹಾಗೆ ಈ ಭೇದ ಭಾವ ಏನು ಮಾಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ಇದಕ್ಕೆ ಇನ್ನು ಮುಂದೆ ಇವಾಗ ಜಾಸ್ತಿ ಜನ ಬಂದಿದ್ದಾರೆ. ಆಮೇಲೆ ದಯವಿಟ್ಟು ಅಲ್ಲಿ ಮಹಿಳೆಯರು ಯಾರಾದ್ರೂ ಇದ್ರೆ ಊಟ ಮಾಡೋ ಜಾಗದಲ್ಲಿ ಕಳ್ಸ್ಕೊಟ್ಟು ಬಿಡ್ಬೇಕು. ಕಂಪಾರ್ಟ್ಮೆಂಟ್ ಯಾರಾದ್ರೂ ಇದ್ರೆ ದಯವಿಟ್ಟು ಅನಿತಾ ಭಾವಿಸ್ಬೇಡಿ. ನೀವು ಈ ಕಾರ್ಯಕ್ರಮವನ್ನು ಇಷ್ಟು ಮಾತ್ರ ನಾವು ಆಗುತ್ತೆ ಅಂದ್ರೆ ಎಲ್ರಿಗೂ ನಾನು ಈ ಮಹಿಳೆಯರಿಗೂ ಈ ಒಂದು ಪುರುಷರಿಗೂ ಎಲ್ಲರಿಗೂ ಕೂಡ ಕೂಡ ನಾನು ಅಭಿನಂದನೆ ಸಲ್ಲಿಸಿ ಇವತ್ತು ಇದು ಈ ಒಂದು ಕಾರ್ಯಕ್ರಮಕ್ಕೆ ಇನ್ನಿಬ್ಬರು ಆಬ್ಸೆಂಟ್ ಆದ್ರು. ಒಬ್ಬರು ಜಿಲ್ಲಾ ಉಸ್ತುವಾರಿ ಸಚಿವರು, ಆಮೇಲೆ ರಾಷ್ಟ್ರೀಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆಯಾದಂತಹ ಸೌಮ್ಯ ರೆಡ್ಡಿ, ಬೈರತಿ ಸುರೇಶ್ ಅವರು ಇಬ್ಬರು ಬರಬೇಕಾಗಿತ್ತು. ಅವರಿಬ್ಬರು ಕೂಡ ಇದಾದರು. ಅದಕ್ಕೋಸ್ಕರ ಇವಾಗ ಎಲ್ಲರೂ ವೇದಿಕೆಯಲ್ಲಿ ಮುಂಭಾಗ ಇದೆ, ಜಾಸ್ತಿ ಹೊತ್ತು ಮಾತಾಡೋದು ಬೇಡ. ಈ ಒಂದು ಕಾರ್ಯಕ್ರಮ ಇವರು ಎಲ್ಲ ಅವರು ತನು ಮನ ಧನ ಕಷ್ಟಪಟ್ಟು ಮಾಡಿರೋದಕ್ಕೆ ಅವ್ರಿಗೂ ಅವ್ರ ಕುಟುಂಬದವರಿಗೂ ಆಶೀರ್ವಾದ ಮಾಡಬೇಕು ಅಂತಾನೆ ನಾನು ಮನವಿ ಮಾಡ್ಕೊಡ್ತಾ ಇದ್ದೇನೆ ನಿಮ್ಮಲ್ಲಿ. ಆಮೇಲೆ ಮಾಧ್ಯಮದವರಿಗೆಲ್ಲ ಸ್ವಾಗತ ಬಯಸ್ತಾ ಇದ್ದೀನಿ ಮತ್ತು ಪೊಲೀಸ್ ಇಲಾಖೆಯವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ, ಸಂಘ ಸಂಸ್ಥೆಗಳಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಎಲ್ಲ ಹಿರಿಯರು ಹಿರಿಯರು ನಮ್ಮ ಮಹಿಳೆಯರಿಗೆ ನಾನು ಹಿಂದೆ ಒಂದ್ಸರಿ ವಂದಿಸಿ ಅವ್ರಿಗೆ ನಮಸ್ಕಾರ ಮಾಡ್ತಾ ನನ್ನ ಭಾಷಣ ಮುಕ್ತಾಯ ಮಾಡ್ತಾ ಇದ್ದೀನಿ.
ರಾಮಲಿಂಗರೆಡ್ಡಿನವರಿಗೆ ಧನ್ಯವಾದಗಳು.